ಸಭಾ
ಮಾಡಿ ಕುಂತೀರಿ ಸಾರ್ವಜನ.
ಸಭ ಮಾಡಿ ಕುಂತೀರಿ ಸಾರ್ವಜನ.
ಸಭ ಮಾಡಿ ಕುಂತೀರಿ ಸಾರ್ವಜನ.
ಸಭ ಮಾಡಿ ಕುಂತೀರಿ ಸಾರ್ವಜನ.
ಚಿತವೆಟ್ಟು ಮಜ ಕೋರ ಎಳವೆನೆ ನಾನ.
ಚಿತ್ತವಿಟ್ಟು ಮಜ ಕೋರ ಹೇಳತೇನೆ ನಾನ.
ಚಿತವೆಟ್ಟು ಮಜ ಕೋರ ಎಳತೀನಿ ನಾನ.
ಚಿತ್ತವಿಟ್ಟು ಮಜ ಕೋರ ಹೇಳತೇನೆ ನಾನ.
ಮಾರ್ತ್ಯದೊಳಗೆ ಅಲ್ಲೇ ಒಬ್ಬ ದೊಡ್ಡ ರೈತ ಇದ್ದನು. ಮಾರ್ತ್ಯದೊಳಗೆ ಅಲ್ಲೇ ಒಬ್ಬ ದೊಡ್ಡ ರೈತ ಇದ್ದನು. ಅವ ನಟಿಲೆ ಅಯ್ಯೋ ಅವ ನಟಿಲೆ ಗಂಡು ಹೆಣ್ಣು ಮಕ್ಕಳಿದ್ದಾರ.
ಅಯ್ಯೋ ಹವನೊಟ್ಟಲೆ, ಅಯ್ಯೋ ಹವನೊಟ್ಟಲೆ ಗಂಡು ಹೆಣ್ಣು ಮಕ್ಕಳಿದ್ದಾರ.
ಅಯ್ಯೋ ಅವ ನಟಿಲೆ, ಅಯ್ಯೋ ಅವ ನಟಿಲೆ ಗಂಡು ಹೆಣ್ಣು ಮಕ್ಕಳಿದ್ದಾರ.
ಅಯ್ಯೋ ಹವನೊಟ್ಟಲೆ, ಅಯ್ಯೋ ಹವನೊಟ್ಟಲೆ ಗಂಡು ಹೆಣ್ಣು ಮಕ್ಕಳಿದ್ದಾರ.
ಮಗನಿಗೆ ಲಗ್ನವೋ ಮಾಡಿದಾನ.
ಮಗನಿಗೆ ಲಗ್ನವ ಮಾಡಿದಾರ.
ಮಗನಿಗೆ ಲಗ್ನವೋ ಮಾಡಿದಾನ.
ಮಗನಿಗೆ ಲಗ್ನವ ಮಾಡಿದಾನ.
ಸೊಸೆಯ ರೂಪದಲ್ಲೇ ಬಂಗಾರದರ್ಣ.
ಸೊಸೆಯರ ಪಾದಲ್ಲೇ ಬಂಗಾರ ದೊರಣ.
ಸೊಸೆಯ ರೂಪದಲ್ಲೇ ಬಂಗಾರದರ್ಣ.
ಸೊಸೆಯರ ಪಾದಲ್ಲೇ ಬಂಗಾರ ದೊರಣ.
ಶ್ರೀ ರಘುರಾಮನ ಸತಿಯ ಸೀತಾದೇವಿ. ಶ್ರೀ ರಘುರಾಮನ ಸತಿಯ ಸೀತಾದೇವಿ. ಅಕೆಯಂಗ ಅಯ್ಯೋ ಅಕೆಯಂಗ ಪತಿವರ್ತಿ ಇರುವಾಳೇನ.
ಅಯ್ಯೋ ಹಕ್ಕೆಯಂಗ, ಅಯ್ಯೋ ಹಕ್ಕೆಯಂಗ ಪತಿವರತೆ ಇರುವಾಳೇನ.
ಅಯ್ಯೋ ಅಕೆಯಂಗ, ಅಯ್ಯೋ ಅಕೆಯಂಗ ಪತಿವರ್ತೆ ಇರುವಾಳೇನ.
ಅಯ್ಯೋ ಆಕೆಯಂಗ, ಅಯ್ಯೋ ಆಕೆಯಂಗ ಪತಿವರತೆ ಇರುವಾಳೇನ.
ಅತ್ತಿ ಮನೆಗೆ ಸೊಸೆ ನಡೆಯಕ್ಕೆ ಬಂದಾಳೇನ.
ಅತ್ತೆ ಮನೆಗೆ ಸೊಸೆ ನಡಿಲಕ ಬಂದಾಳೆನ್ನ.
ಅತ್ತಿ ಮನೆಗೆ ಸೊಸೆ ನಡೆಯಕ್ಕೆ ಬಂದಾಳೇನ.
ಅತ್ತೆ ಮನೆಗೆ ಸೊಸೆ ನಡಿಲಕ ಬಂದಾಳೆನ್ನ.
ಅತ್ತಿ ಮಾವರ ಮನಸ್ಸಿಗೆ ಖುಷಿಯಾಗೇನ.
ಅತ್ತೆ ಮಾವರ ಮನಸ್ಸಿಗೆ ಖುಷಿಯಾಗೆನ್ನ.
ಅತ್ತಿ ಮಾವರ ಮನಸ್ಸಿಗೆ ಖುಷಿಯಾಗೆನ್ನ.
ಅತ್ತೆ ಮಾವರ ಮನಸ್ಸಿಗೆ ಖುಷಿಯಾಗೆನ್ನ.
ಎನ್ನ ಸೊಸಿಯಂತಕ್ಕೆ ಎಲ್ಲೇ ಎಲ್ಲೋ ಎನ್ನ, ಎನ್ನ ಸೊಸಿಯಂತಕ್ಕೆ ಎಲ್ಲೇ ಎಲ್ಲೋ ಎನ್ನ ಗಂಡನ್ನ ಅಯ್ಯೋ ಗಂಡನ್ನ ಬಳ ಪ್ರೇಮ ಇರುವಾಳೇನ.
ಅಯ್ಯೋ ಗಂಡನ್ನ, ಅಯ್ಯೋ ಗಂಡನ್ನ ಬಾಳ ಪ್ರೇಮ ಇರುವಾಳೇನ.
ಅಯ್ಯೋ ಗಂಡನ್ನ, ಅಯ್ಯೋ ಗಂಡನ್ನ ಬಳ ಪ್ರೇಮ ಹಿರುವಾಳೇನ.
ಅಯ್ಯೋ ಗಂಡನ್ನ, ಅಯ್ಯೋ ಗಂಡನ್ನ ಬಾಳ ಪ್ರೇಮ ಇರುವಾಳೇನ.
ಆ ಉದಿಯಕ್ಕೆ ಎದ್ದು ಮಾರೆ ತೊಳಿವಳೇನ.
ಉದಯಕ್ಕೆ ಎದ್ದು ಮಾರೆ ತೊಳಿವಾಳೆನ್ನ.
ಆ ಉದಿಯಕ್ಕೆ ಎದ್ದು ಮಾರೆ ತೊಳಿವಳೆನ್ನ.
ಉದಯಕ್ಕೆ ಎದ್ದು ಮಾರೆ ತೊಳಿವಾಳೆನ್ನ.
ಆ ಅತಿ ಮಾವ ಗಂಡನವರಿಗೆ ಮಾಡ್ತಾಳ ಶರಣ.
ಅತ್ತೆ ಮಾವ ಗಂಡನಿಗೆ ಮಾಡ್ತಾಳ ಶರಣ.
ಆ ಅತಿ ಮಾವ ಗಂಡನವರಿಗೆ ಮಾಡ್ತಾಳ ಶರಣ.
ಅತ್ತೆ ಮಾವ ಗಂಡನಿಗೆ ಮಾಡ್ತಾಳ ಶರಣ.
ಆ ಎಷ್ಟು ಪ್ರೀತಿಯಲ್ಲಿರುವಾರೋ ಅತಿ ಮಾವಿನ.
ಎಷ್ಟು ಪ್ರೀತಿ ಇರುವಾರೋ ಅತ್ತೆ ಮಾವಿನ.
ಎಷ್ಟು ಪ್ರೀತಿ ಇರುವಾರೋ ಅತಿ ಮಾವಿನ.
ಎಷ್ಟು ಪ್ರೀತಿ ಇರುವಾರೋ ಅತ್ತೆ ಮಾವಿನ.
ಆ ನದಿನೊಟ್ಟ ಗೋಟೆತ್ರೆ ಹೌದುರ್ಗುಣ.
ನಾದಿನೊಟ್ಟಾಗೋಟೆದ್ರೆ ಹೌದುರ್ಗುಣ.
ಆ ನದಿನೊಟ್ಟ ಗೋಟೆತ್ರೆ ಹೌದುರ್ಗುಣ.
ನಾದಿನೊಟ್ಟಾಗೋಟೆದ್ರೆ ಹೌದುರ್ಗುಣ.
ಆ ಊರ ಮುಂದಿನ ಬಾಯಾಗೆ ತರಲಕ್ಕೆ ಒದಳ ನೀರು, ಊರ ಮುಂದಿನ ಬಾಯಾಗೆ ತರಲಕ್ಕೆ ಒದಳ ನೀರು, ತಡ ಮಾಡಿ ಅಯ್ಯೋ ತಡ ಮಾಡಿ ಬಂದು ಕೊಡ ಇಳಿವಾಳೇನ.
ಅಯ್ಯೋ ದಡ ಮಾಡಿ, ಅಯ್ಯೋ ತಡ ಮಾಡಿ ಕೊಡ ಹೇಳುವಾಳೇನ.
ಅಯ್ಯೋ ತಡ ಮಾಡಿ, ಅಯ್ಯೋ ತಡ ಮಾಡಿ ಬಂದು ಕೊಡ ಹೇಳಿವಾಳೇನ.
ಅಯ್ಯೋ ತಡ ಮಾಡಿ, ಅಯ್ಯೋ ತಡ ಮಾಡಿ ಬಂದು ಕೊಡ ಹೇಳುವಾಳೇನ.
ಆ ದೌಡವಾಗಿ ಹೇಳುತ್ತಾಳೋ ತಾಯಿಗಿನ್ನ.
ದೌಡವಾಗಿ ಹೇಳುತ್ತಾಳೋ ತಾಯಿಗಿನ್ನ.
ಆ ದೌಡವಾಗಿ ಹೇಳುತ್ತಾಳೋ ತಾಯಿಗಿನ್ನ.
ದೌಡವಾಗಿ ಹೇಳುತ್ತಾಳೋ ತಾಯಿಗಿನ್ನ.
ಆ ಎಂಥವಳು ತಂದ ಮೂಲ ಮಾಡಿದೆವ್ವ.
ಎಂತವಳ ತಂದ ಮೂಲ ಮಾಡಿದವ್ವ.
ಆ ಎಂಥವಳು ತಂದ ಮೂಲ ಮಾಡಿದೆವ್ವ.
ಎಂತವಳ ತಂದ ಮೂಲ ಮಾಡಿದವ್ವ.
ಆ ಹೇಳಿದ್ದು ಮಡದಿಲ್ಲ ಕೇಳಿದ್ದು ಕೊಡದಿಲ್ಲ, ಹೇಳಿದ್ದು ಮಡದಿಲ್ಲ ಕೇಳಿದ್ದು ಕೊಡದಿಲ್ಲ, ನಿನ್ನ ಸೊಸೆ ಅಯ್ಯೋ ನಿನ್ನ ಸೊಸೆ ಬದುಕು ಬಾಳವು ಮಾಡದಿಲ್ಲ.
ಅಯ್ಯೋ ನಿನ್ನ ಸೊಸೆ, ಅಯ್ಯೋ ನಿನ್ನ ಸೊಸೆ ಬದುಕ ಬಾಳವ್ ಮಾಡಲಿಲ್ಲ.
ಅಯ್ಯೋ ನಿನ್ನ ಸೊಸೆ, ಅಯ್ಯೋ ನಿನ್ನ ಸೊಸೆ ಬದುಕು ಬಾಳವು ಮಾಡದಿಲ್ಲ.
ಅಯ್ಯೋ ನಿಮ್ಮ ಸೊಸೆ, ಅಯ್ಯೋ ನಿನ್ನ ಸೊಸೆ ಬದುಕ ಬಾಳೆವ್ ಮಾಡಲಿಲ್ಲ.
ಆ ಮಗಳ ಮಾತು ಕೇಳಿ ತಾಯಿ ಬೈತಾಳೇನ.
ಮಗಳ ಮಾತು ಕೇಳಿ ತಾಯಿ ಬೈತಾಳಿನ್ನ.
ಆ ಮಗಳ ಮಾತು ಕೇಳಿ ತಾಯಿ ಬೈತಾಳೆನ್ನ.
ಮಗಳ ಮಾತು ಕೇಳಿ ತಾಯಿಗೆ ಬೈತಾಳಿನ್ನ.
ಆ ಅತ್ತಿಗೆ ಸೊಸೆ ಉತ್ತರ ಕೊಡಲಿಲ್ಲೇನ.
ಅತ್ತೆಗೆ ಸೊಸಿ ಉತ್ತರ ಕೊಡಲಿಲ್ಲ.
ಆ ಅತ್ತೆಗೆ ಸೊಸೆ ಉತ್ತರ ಕೊಡಲಿಲ್ಲೇನ.
ಅತ್ತೆಗೆ ಸೊಸೆ ಉತ್ತರ ಕೊಡಲಿಲ್ಲ.
ಆ ನೀವ ಹೇಳಿದ ಕೆಲಸವು ಮಾಡುವೆನು ನಾನ.
ನೀವು ಹೇಳಿದ ಕೆಲಸವ ಮಾಡುವೆನು ನಾನ.
ಆ ನೀವ ಹೇಳಿದ ಕೆಲಸವ ಮಾಡುವೆನು ನಾನ.
ನೀವು ಹೇಳಿದ ಕೆಲಸವ ಮಾಡುವೆನು ನಾನ.
ಆ ಗೊತ್ತಿಲ್ಲ ಹೇಳವ ನಿನಗ ಏನು ಹೇಳಲಿ ನಾನು, ಗೊತ್ತಿಲ್ಲ ಹೇಳವ ನಿನಗ ಏನು ಹೇಳಲಿ ನಾನು. ಜ್ವಳದಸನ ಅಯ್ಯೋ ಜ್ವಳದಸನ ಮಾಡಲೆ ತುಡುಗ ನೀನ.
ಅಯ್ಯೋ ಜೋಳದಸನ, ಅಯ್ಯೋ ಜೋಳದಸನ ಮಾಡಲೆ ತುಡುಗ ನೀನ.
ಅಯ್ಯೋ ಜ್ವಳದಸನ, ಅಯ್ಯೋ ಜ್ವಳದಸನ ಮಾಡಲೆ ತುಡುಗ ನೀನ.
ಅಯ್ಯೋ ಜೋಳದಸನ, ಅಯ್ಯೋ ಜೋಳದಸನ ಮಾಡಲೆ ತುಡುಗ ನೀನ.
ಆ ಜೋಳ ತಂದು ಬಯಲು ಪಡಿಸಲೆ ಕುಂತಾಳೇನ.
ಜೋಳ ತಗೊಂಡ್ ಬಯಲ್ ಪಾಡ್ಸಲೆ ಕುಂತಾಳೇನ.
ಆ ಜೋಳ ತಂದು ಬಯಲು ಪಡಿಸಲೆ ಕುಂತಾಳೇನ.
ಜೋಳ ತಗೊಂಡ್ ಬಯಲ್ ಪಾಡ್ಸಲೆ ಕುಂತಾಳೇನ.
ಆ ಮರ ಹಿಡಿದು ಜೋಳದಸನ ಮಾಡ್ತಾಳೇನ.
ಮರ ಹಿಡದ ಜೋಳದಸನ ಮಾಡ್ತಾಳೇನ.
ಆ ಮರ ಹಿಡಿದು ಜೋಳದಸನ ಮಾಡ್ತಾಳೇನ.
ಮರ ಹಿಡದ ಜೋಳದಸನ ಮಾಡ್ತಾಳೇನ.
ಅಷ್ಟರೊಳಗ ನಾದನಿ ಒಡೆ ಒಡೆ ಬಂದ ಗೇಸಿ, ಅಷ್ಟರೊಳಗೆ ನಾದನಿ ಒಡೆ ಒಡೆ ಬಂದ ಗೇಸಿ. ಜೋಳದಾಗ ಅಯ್ಯೋ ಜೋಳದಾಗ ಮಣ್ಣು ಕಲಸಿ ವಾದಾಳೇನ.
ಅಯ್ಯೋ ಜೋಳದಾಗ, ಅಯ್ಯೋ ಜೋಳದಾಗ ಮಣ ಕಲಸಿ ವಾದಾಳೇನ.
ಅಯ್ಯೋ ಜೋಳದಾಗ, ಅಯ್ಯೋ ಜೋಳದಾಗ ಮಣ್ಣು ಕಲಸಿ ವಾದಾಳೇನ.
ಅಯ್ಯೋ ಜೋಳದಾಗ, ಅಯ್ಯೋ ಜೋಳದಾಗ ಮಣ ಕಲಸಿ ವಾದಾಳೇನ.
ಒಳಗೆ ಎಳತಾಳೋ ತಾಯಿಗಿನ್ನ.
ದೊಡವೋಗೆ ಹೇಳುತ್ತಾಳೋ ತಾಯಿಗಿನ್ನ.
ಆ ಈ ಸುದ್ದಿ ಎಳತಾಳೋ ತಾಯಿಗಿನ್ನ.
ಈ ಸುದ್ದಿ ಹೇಳುತ್ತಾಳೋ ತಾಯಿಗಿನ್ನ.
ಆ ಜ್ವಳದಸನ ಮಾಡ್ಯಾಳ ನೋಡವ ನೀನ.
ಜೋಳದಸನ ಮಾಡ್ಯಾಳ ನೋಡವ ನೀನ.
ಆ ಜ್ವಳದಸನ ಮಾಡ್ಯಾಳ ನೋಡವ ನೀನ.
ಜೋಳದಸನ ಮಾಡ್ಯಾಳ ನೋಡವ ನೀನ.
ಅತ್ತಿ ಬಂದ ನೋಡತಾಳ ಜ್ವಾಳದಸನ.
ಅತ್ತೆ ಬಂದ ನೋಡುತ್ತಾಳ ಜೋಳದಸನ.
ಅತ್ತಿ ಬಂದ ನೋಡತಾಳ ಜ್ವಾಳದಸನ.
ಅತ್ತೆ ಬಂದ ನೋಡುತ್ತಾಳ ಜೋಳದಸನ.
ಆ ನೆರವರಿ ಸ್ತ್ರೀಯರಿಗೆ ತೋರ್ಸಾಳೇನ.
ನೆರೆವಾರೆ ಶ್ರೀಯರಿಗೆ ತೋರ್ಸಾಳೇನ.
ಆ ನೆರವರಿ ಸ್ತ್ರೀಯರಿಗೆ ತೋರ್ಸಾಳೇನ.
ನೆರೆವಾರೆ ಶ್ರೀಯರಿಗೆ ತೋರ್ಸಾಳೇನ.
ಸೊಸಿಯ ಹಂಬೋತಾಳ ಏನವ್ವ ಏನ ಹತ್ತಿ, ಸೊಸಿಯ ಹಂಬೋತಾಳ ಏನವ್ವ ಏನ ಹತ್ತಿ, ನಿನ್ನ ಮಗಳ ಅಯ್ಯೋ ನಿನ್ನ ಮಗಳ ಮಣ್ಣು ಕಲಿಸಿ ವಾದಾಳೇನ.
ಅಯ್ಯೋ ನಿನ್ನ ಮಗಳು, ಅಯ್ಯೋ ನಿನ್ನ ಮಗಳು ಮಣ್ಣ ಕಲಿಸಿ ವಾದಾಳೇನ.
ಅಯ್ಯೋ ನಿನ್ನ ಮಗಳ, ಅಯ್ಯೋ ನಿನ್ನ ಮಗಳ ಮಣ್ಣು ಕಲಿಸಿ ವಾದಾಳೇನ.
ಅಯ್ಯೋ ನಿನ್ನ ಮಗಳು, ಅಯ್ಯೋ ನಿನ್ನ ಮಗಳು ಜೋಳ ಕಳಿಸಿ ವಾದಾಳೇನ.
ನನ್ನ ಸುತ್ತ ಎಳತಿದ್ದೆ ತುಡುಗ ನೀನ.
ನನ್ನ ಸೊತ್ತ ಎಳತಿದ್ದೆ ತೊಡಗನೇನ.
ನನ್ನ ಸುತ್ತ ಎಳತಿದ್ದೆ ತುಡುಗ ನೀನ.
ನನ್ನ ಸುತ್ತ ಎಳತಿದ್ದೆ ತೊಡಗನೇನ.
ನತಿ ನತ್ತಿ ಬಡಿತಾರೋ ತಾಯಿ ಮಗಳಿನ್ನ.
ನೆತ್ತೆ ನೆತ್ತೆ ಬಡಿತಾರೋ ತಾಯಿ ಮಗಳಿನ್ನ.
ನತಿ ನತ್ತಿ ಬಡಿತಾರೋ ತಾಯಿ ಮಗಳಿನ್ನ.
ನೆತ್ತೆ ನೆತ್ತೆ ಬಡಿತಾರೋ ತಾಯಿ ಮಗಳಿನ್ನ.
ಆ ಮಗನಿಗೆ ಎಳುತ್ತಾರ ಎಂತ ಉತ್ಸಾಹ ನೀನು, ಮಗನಿಗೆ ಎಳುತ್ತಾರ ಎಂತ ಉತ್ಸಾಹ ನೀನು, ನಿನ್ನ ಹೇಳ್ತಿ ಅಯ್ಯೋ ನಿನ್ನ ಹೆಂಡ್ತಿ ಬದುಕು ಬಾಳವು ಮಾಡದಿಲ್ಲಿನ್ನ.
ಅಯ್ಯೋ ನಿನ್ನ ಹೆಣತೆ, ಅಯ್ಯೋ ನಿನ್ನ ಹೆಣತೆ ಬದುಕು ಬಾಳೋ ಮಾಡದಿಲ್ಲ.
ಅಯ್ಯೋ ನಿನ್ನ ಹೆಂಡ್ತಿ, ಅಯ್ಯೋ ನಿನ್ನ ಹೆಂಡ್ತಿ ಬದುಕು ಬಾಳವು ಮಾಡದಿಲ್ಲಿನ್ನ.
ಅಯ್ಯೋ ನಿನ್ನ ಹೆಣತೆ, ಅಯ್ಯೋ ನಿನ್ನ ಹೆಣತೆ ಬದುಕು ಬಾಳೋ ಮಾಡದಿಲ್ಲ.
ಆ ತಂಗಿ ಮಾತು ಕೇಳಿ ಅಣ್ಣ ಸಿಟ್ಟಿಗೆ ಬಂದಾನ.
ಆವಾಗ ಹೇಳುತ್ತಾನ
ತಾನ ಮಡದಿಗೆನ್ನ.
ಆವಾಗ ಹೇಳ್ತಾನ ಮಡದೆಗೆನ್ನ.
ಆವಾಗ ಎಳತಾನ ಮಡದಿಗೆನ್ನ.
ಆವಾಗ ಹೇಳ್ತಾನ ಮಡದೆಗೆನ್ನ.
ನೆಟ್ಟಾಗ ಸಂಸಾರ ಮಾಡೋ ನೀನ.
ನೆಟ್ಟಾಗ ಸಂಸಾರ ಮಾಡೋ ನೀನ.
ಆ ನೆಟ್ಟಾಗ ಸಂಸಾರ ಮಾಡೋ ನೀನ.
ನೆಟ್ಟಾಗ ಸಂಸಾರ ಮಾಡೋ ನೀನ.
ಆ ಪತಿಯ ಪಾದಕ ಬಿದ್ದ ನಸನಗತ ಎಳತಾಳ, ಪತಿಯ ಪಾದಕ ಬಿದ್ದ ನಸನಗತ ಎಳತಾಳ. ಅತಿ ಮಾವರ್ ಅಯ್ಯೋ ಅತಿ ಮಾವರ್ ಮತು ಮೀರಿ ನಡೆದಿಲ್ಲಿನ್ನ.
ಅಯ್ಯೋ ಅತಿ ಮಾವರ್, ಅಯ್ಯೋ ಅತಿ ಮಾವರ್ ಮತ ಮೇರೆ ನಡೆದಿಲ್ಲಿನ್ನ.
ಅಯ್ಯೋ ಅತಿ ಮಾವರ್, ಅಯ್ಯೋ ಅತಿ ಮಾವರ್ ಮತ ಮೀರಿ ನಡೆದಿಲ್ಲಿನ್ನ.
ಅಯ್ಯೋ ಅತಿ ಮಾವರ್, ಅಯ್ಯೋ ಅತಿ ಮಾವರ್ ಮತ ಮೇರೆ ನಡೆದಿಲ್ಲಿನ್ನ.
ಇಬ್ಬರ ನೀರ ತರಲಿಕ್ಕೆ ಒಂಟಾರೇನ.
ಜೋಡಲೆ ಬರನೇರ ತರಲಕ್ಕೆ ಒಂಟಾರೆನ್ನ.
ಆ ಜೋಡಿಲಿಬ್ಬರ ನೀರ ತರಲಿಕ್ಕೆ ಒಂಟಾರೇನ.
ಜೋಡಲೆ ಬರನೇರ ತರಲಕ್ಕೆ ಒಂಟಾರೆನ್ನ.
ನೀರು ತುಂಬ್ಕೊಂಡು ಬರುವಾಗ ಇದ ಕಾದಾಳಣ ನೆಣತೆ, ನೀರು ತುಂಬ್ಕೊಂಡು ಬರುವಾಗ ಇದ ಹೆಂಡತಿ ಮನೆಗೆ ಬಂದು, ಅಯ್ಯೋ ಮನೆಗೆ ಬಂದು ಅಣ್ಣಾಗ ಏಳನವನ.
ಅಯ್ಯೋ ದಡ ಬಂದು, ಅಯ್ಯೋ ಮನೆಗೆ ಬಂದು ಅಣ್ಣಾಗ ಏಳನವನ.
ಅಯ್ಯೋ ಮನೆಗೆ ಬಂದು, ಅಯ್ಯೋ ಮನೆಗೆ ಬಂದು ಅಣ್ಣಾಗ ಏಳನವನ.
ಅಯ್ಯೋ ಮನೆಗೆ ಬಂದು, ಅಯ್ಯೋ ಮನೆಗೆ ಬಂದು ಅಣ್ಣಾಗ ಏಳನವನ.
ಆ ಏನು ಹೇಳಲಿ ಅಣ್ಣ ನಿನ್ನಗೆ ನಾನ,
ಏನೋ ಹೇಳಲಿ ಅಣ್ಣ ನಿನ್ನಗೆ ನಾನ.
ಆ ಏನು ಹೇಳಲಿ ಅಣ್ಣ ನಿನ್ನಗೆ ನಾನ,
ಏನೋ ಹೇಳಲಿ ಅಣ್ಣ ನಿನ್ನಗೆ ನಾನ.
ಆ ಮರ್ಯಾದೆ ಉಳಲಿಲ್ಲೋ ನಮ್ಮದಿನ್ನ,
ಮರ್ಯಾದೆ ಉಳಲಿಲ್ಲ ನಮ್ಮದಿನ್ನ.
ಆ ಮರ್ಯಾದೆ ಉಳಲಿಲ್ಲೋ ನಮ್ಮದಿನ್ನ.
ಮರ್ಯಾದೆ ಉಳಲಿಲ್ಲ ನಮ್ಮದಿನ್ನ.
ನೀರ ತುಂಬ್ಕೊಂಡು ಬರುವಾಗ ಮಾಡಾಳ ಕೈ ಸೊನ್ನೆ, ನೀರ ತುಂಬ್ಕೊಂಡು ಬರುವಾಗ ಮಾಡಾಳ ಕೈ ಸೊನ್ನೆ. ನಿನ್ನ ಹೇಳ್ತೆ ಅಯ್ಯೋ ನಿನ್ನ ಹೆಂಡತಿ ಆಧಾರ ಮಾಡ್ಯಾಳೇನ.
ಅಯ್ಯೋ ನಿನ್ನ ಹೇಳ್ತೆ, ಅಯ್ಯೋ ನಿನ್ನ ಹೇಳ್ತೆ ಆಧಾರ ಮಾಡ್ಯಾಳೇನ.
ಅಯ್ಯೋ ನಿನ್ನ ಹೆಂಡತಿ, ಅಯ್ಯೋ ನಿನ್ನ ಹೆಂಡತಿ ಆಧಾರ ಮಾಡ್ಯಾಳೇನ.
ಅಯ್ಯೋ ನಿನ್ನ ಹೇಳ್ತೆ, ಅಯ್ಯೋ ನಿನ್ನ ಹೇಳ್ತೆ ಆಧಾರ ಮಾಡ್ಯಾಳೇನ.
ಆ ತಂಗಿ ಮಾತು ಕೇಳಿ ಅಣ್ಣ ಸಿಟ್ಟಿಗೆ ಬಂದಾನ.
ತಂಗಿ ಮಾತು ಕೇಳಿ ಅಣ್ಣ ಸಿಟ್ಟಿಗೆ ಬಂದಾನ.
ಆ ತಂಗಿ ಮಾತು ಕೇಳಿ ಅಣ್ಣ ಸಿಟ್ಟಿಗೆ ಬಂದಾನ.
ತಂಗಿ ಮಾತು ಕೇಳಿ ಅಣ್ಣ ಸಿಟ್ಟಿಗೆ ಬಂದಾನ.
ಆ ಇವಳನ್ನ ಮನಿ ಬಿಟ್ಟ ಓಡ್ಸಾಲೇನ.
ಇವಳನ್ನ ಮನೆ ಬಿಟ್ಟು ಓಡಿಸಾಲೇನ.
ಆ ಇವಳನ್ನ ಮನಿ ಬಿಟ್ಟ ಓಡ್ಸಾಲೇನ.
ಇವಳನ್ನ ಮನೆ ಬಿಟ್ಟು ಓಡಿಸಾಲೇನ.
ಮನೆಯಕ್ ಬರುವ ಹೆಂಡತಿನ ಒರಿಯಕ್ಕೆ ನೂಕ್ಯಾನ, ಮನೆಯಕ್ ಬರುವ ಹೆಂಡತಿನ ಒರಿಯಕ್ಕೆ ನೂಕ್ಯಾನ. ಎಲ್ಲದ್ರ ಅಯ್ಯೋ ಎಲ್ಲದ್ರ ಉಪಜೀವನ ಆಗೋ ನೀನ.
ಅಯ್ಯೋ ಎಲ್ಲದರ, ಅಯ್ಯೋ ಎಲ್ಲದರ ಉಪಜೀವನ ಆಗೋದೇನ.
ಅಯ್ಯೋ ಎಲ್ಲದರ, ಅಯ್ಯೋ ಎಲ್ಲದರ ಉಪಜೀವನ ಆಗೋ ನೀನ.
ಅಯ್ಯೋ ಎಲ್ಲದರ, ಅಯ್ಯೋ ಎಲ್ಲದರ ಉಪಜೀವನ ಆಗೋದೇನ.
ಆ ಮನ ದುರ್ದೈವಕ ಬಂದೆತ್ರೆ ನಮ್ಮಾಗಿನ್ನ.
ದುರ್ದೈವಕ ಬಂದೆತ್ರೆ ನಮ್ಮಾಗಿನ್ನ.
ಆ ದುರ್ದೈವಕ ಬಂದೆತ್ರೆ ನಮ್ಮಾಗಿನ್ನ.
ದುರ್ದೈವಕ ಬಂದೆತ್ರೆ ನಮ್ಮಾಗಿನ್ನ.
ಆ ಮನದಾಗ ನೆನದಾಳ ಸ್ವಾಮಿ ಶಂಕರನ.
ಮನದಾಗ ನೆನೆದಾಳ ಸ್ವಾಮಿ ಶಂಕರನ.
ಆ ಮನದಾಗ ನೆನದಾಳ ಸ್ವಾಮಿ ಶಂಕರನ.
ಮನದಾಗ ನೆನದಾಳ ಸ್ವಾಮಿ ಶಂಕರನ.
ಅದ್ಗಂತ ಒಗುವಾಗ ಸತ್ಯವಂತರಕಿ ನೋಡಿ, ಹತ್ತುಗಂತ ಒಗುವಾಗ ಸತ್ಯವಂತರಕಿ ನೋಡಿ, ನನ್ನ ಮನೆಯ ಅಯ್ಯೋ ನನ್ನ ಮನೆಯಾಗಿರು ಬಾರಿ ತಾಯವ ನೀನ.
ಅಯ್ಯೋ ನನ್ನ ಮನೆಯ, ಅಯ್ಯೋ ನನ್ನ ಮನೆಯಾಗಿರಬಾರ ತಾಯವ ನೀನ.
ಅಯ್ಯೋ ನನ್ನ ಮನೆಯ, ಅಯ್ಯೋ ನನ್ನ ಮನೆಯಾಗಿರು ಬಾರಿ ತಾಯವ ನೀನ.
ಅಯ್ಯೋ ನನ್ನ ಮನೆಯ, ಅಯ್ಯೋ ನನ್ನ ಮನೆಯಾಗಿರಬಾರ ತಾಯವ ನೀನ.
ಆ ಮಗಳಿಗೆ ಚಲ್ಲಾಟ ನಡೆದಿತ್ತಿನ್ನ.
ತಾಯಿ ಮಗಳೇ ಚೆಲ್ಲಾಟ ನಡೆದೆತ್ತೆನ್ನ.
ಆ ತಾಯಿ ಮಗಳಿಗೆ ಚಲ್ಲಾಟ ನಡೆದಿತ್ತಿನ್ನ.
ತಾಯಿ ಮಗಳೇ ಚೆಲ್ಲಾಟ ನಡೆದೆತ್ತೆನ್ನ.
ಆ ಮನೆ ತುಂಬ ಗಂಡ ಸರ್ನ ಕುಂದ್ರಿಸ್ಯಾರೇನ.
ಮನೆ ತುಂಬ ಗಂಡಸರನ ಕುಡಿಸ್ಯಾರೇನ.
ಆ ಮನೆ ತುಂಬ ಗಂಡ ಸರ್ನ ಕುಂದ್ರಿಸ್ಯಾರೇನ.
ಮನೆ ತುಂಬ ಗಂಡಸರನ ಕುಡಿಸ್ಯಾರೇನ.
ಗಂಡ ಸಾರು ಹೆಂಗ ಸಾರ ಕೈ ಮುಟ್ಟಿ ಆಡುವಾಗ, ಗಂಡ ಸಾರ ಹೆಂಗ ಸಾರ ಕೈ ಮುಟ್ಟಿ ಆಡುವಾಗ, ಅಟರೊಳಗ ಅಯ್ಯೋ ಹಟರೊಳಗೆ ಆಕಿ ಅಣ್ಣ ಬಂದು ನಿಂತಾನ.
ಅಯ್ಯೋ ಅಷ್ಟರೊಳಗ, ಅಯ್ಯೋ ಅಷ್ಟರೊಳಗ ಆಕೆ ಅಣ್ಣ ಬಂದು ನಿಂತಾನ.
ಅಯ್ಯೋ ಅಷ್ಟರೊಳಗೆ, ಅಯ್ಯೋ ಅಷ್ಟರೊಳಗೆ ಆಕಿ ಅಣ್ಣ ಬಂದು ನಿಂತಾನ.
ಅಯ್ಯೋ ಅಷ್ಟರೊಳಗೆ, ಅಯ್ಯೋ ಅಷ್ಟರೊಳಗೆ ಆಕೆ ಅಣ್ಣ ಬಂದು ನಿಂತಾನ.
ಆ ಸಿಟ್ಟಿಗೆ ತಾರಂದ ಮನಸ್ಸಿಗೆ ತಿಳಿದಿದ್ದೇನ.
ಬುದ್ಧಿವಂತರ ಮನಸ್ಸಿಗೆ ತಿಳಿದಿದ್ದೇನ.
ಆ ಬುದ್ಧಿವಂತರಂದ ಮನಸ್ಸಿಗೆ ತಿಳಿದಿದ್ದೇನ.
ಬುದ್ಧಿವಂತರೆಂದ ಮನಸ್ಸಿಗೆ ತಿಳಿದಿದ್ದೇನ.
ಸಾಕವ್ವ ನಿಮ್ಮ ಸಂಗ ಯಾಕೆ ಇರಲಿ ನಾನು, ಸಾಕವ್ವ ನಿಮ್ಮ ಸಂಗ ಯಾಕೆ ಇರಲಿ ನಾನು, ನನ್ನ ಹೆಂಡತಿ ಅಯ್ಯೋ ನನ್ನ ಹೆಂಡತಿ ಓದಂಗೆ ಹೋಗುವೆನು ನಾನ.
ಅಯ್ಯೋ ನನ್ನ ಹೆಂಡತಿ, ಅಯ್ಯೋ ನನ್ನ ಹೆಂಡತಿ ಹೋದಂಗೆ ಹೋಗುವೆ ನಾನ.
ಅಯ್ಯೋ ನನ್ನ ಹೆಂಡತಿ, ಅಯ್ಯೋ ನನ್ನ ಹೆಂಡತಿ ಓದಂಗೆ ಹೋಗುವೆನು ನಾನ.
ಅಯ್ಯೋ ನನ್ನ ಹೆಂಡತಿ, ಅಯ್ಯೋ ನನ್ನ ಹೆಂಡತಿ ಹೋದಂಗೆ ಹೋಗುವೆ ನಾನ.
ಆ ಎಗಿಯಾಗಿ ಗುಡ್ಡ ಗವ್ವರ ಸೇರ ನಿನ್ನ.
ಏಗೆಯಾಗೆ ಗುಡ್ಡಗವರ ಸೇರ ನಿನ್ನ.
ಆ ಎಗಿಯಾಗಿ ಗುಡ್ಡ ಗವ್ವರ ಸೇರ ನಿನ್ನ.
ಏಗೆಯಾಗೆ ಗುಡ್ಡಗವರ ಸೇರ ನಿನ್ನ.
ಆ ಗಡ್ಡಿಗೆಣಸು ತಿಂದ ಕಾಲ ಗಳಿವೆನು ನಾನ.
ಗಡಿಗೆಣಸು ತಿಂದ ಕಾಲ ಕಳುಹಿನ ನಾನ.
ಆ ಗಡ್ಡಿಗೆಣಸು ತಿಂದ ಕಾಲ ಗಳಿವೆನು ನಾನ.
ಗಡಿಗೆಣಸು ತಿಂದ ಕಾಲ ಕಳುಹಿನ ನಾನ.
ಆ ಇದು ಎಂತ ಒತ್ತು ಬಂತ ಪೂರ್ವದ ಕರ್ಮ ಸುತ್ತಿ, ಇದು ಎಂತ ಒತ್ತು ಬಂತ ಪೂರ್ವದ ಕರ್ಮ ಸುತ್ತಿ, ಸತಿಪಾತಿ ಅಯ್ಯೋ ಸತಿಪಾತಿ ನಗರಸಿದನು ಸ್ವಾಮಿ ಶಂಕರ.
ಅಯ್ಯೋ ಸತೆ ಪಾತೆ, ಅಯ್ಯೋ ಸತೆ ಪಾತೆ ಹಗಲಿಸಿದ ಸ್ವಾಮಿ ಶಂಕರ.
ಅಯ್ಯೋ ಸತ್ಯಪಾತಿ, ಅಯ್ಯೋ ಸತ್ಯಪಾತಿ ನಗಸಿದನು ಸ್ವಾಮಿ ಶಂಕರ.
ಅಯ್ಯೋ ಸತೆ ಪಾತೆ, ಅಯ್ಯೋ ಸತೆ ಪಾತೆ ಹಗಸಿದ ಸೋಮಶಂಕರ.
ಗೋಟೆತ್ರ ಹೌದುರ್ಗುಣ.
ನಾದಿನೊಟ್ಟ ಗೋಟೆತ್ರೆ ಹೌ ದುರ್ಗುಣ.
ನಾದಿನೊಟ್ಟ ಗೋಟೆತ್ರೆ ಹೌದುರ್ಗುಣ.
ನಾದಿನೊಟ್ಟ ಗೋಟೆತ್ರೆ ಹೌ ದುರ್ಗುಣ.
ಆ ಇಬ್ಬರ ಗಂಡ ಸರ್ನ ಕರಿಸ್ಯಾರೇನ.
ಇಬ್ಬರ ಗಂಡ ಸರಣ ಕರಿಶಾರೇನ.
ಆ ಇಬ್ಬರ ಗಂಡ ಸರ್ನ ಕರಿಸ್ಯಾರೇನ.
ಇಬ್ಬರ ಗಂಡ ಸರಣ ಕರಿಶಾರೇನ.
ಏನಪ್ಪ ನೀವ ಹೋಗಿ ನಮ್ಮಣ್ಣ ನೆಡತೀನ, ಏನಪ್ಪ ನೀವ ಹೋಗಿ ನಮ್ಮಣ್ಣ ನೆಡತೀನ, ಅಪಮಾನ ಅಯ್ಯೋ ಅಪಮಾನ ಮಡೆ ಬರ್ರಿ ಅವಳಿಗಿನ್ನ.
ಅಯ್ಯೋ ಅಪಮಾನ, ಅಯ್ಯೋ ಅಪಮಾನ ಮಾಡಿ ಬರ್ರಿ ಅವಳಿಗಿನ್ನ.
ಅಯ್ಯೋ ಅಪಮಾನ, ಅಯ್ಯೋ ಅಪಮಾನ ಮಡೆ ಬರ್ರಿ ಅವಳಿಗಿನ್ನ.
ಅಯ್ಯೋ ಅಪಮಾನ, ಅಯ್ಯೋ ಅಪಮಾನ ಮಾಡಿ ಬರ್ರಿ ಅವಳಿಗಿನ್ನ.
ಆ ಕಾಯ್ಕಂಡ ಕುಂತಾರೋ ಕೆರಿಯಲ್ಲಿನ್ನ.
ಕಾಯ್ಕೊಂಡ ಕುಂತಾರೋ ಕೆರೆಯಲ್ಲಿನ್ನ.
ಆ ಕಾಯ್ಕಂಡ ಕುಂತಾರೋ ಕೆರಿಯಲ್ಲಿನ್ನ.
ಕಾಯ್ಕೊಂಡ ಕುಂತಾರೋ ಕೆರೆಯಲ್ಲಿನ್ನ.
ಆ ಪತಿವರ್ತೆ ಮಡಿ ಒಗಲಕ್ಕೆ ಬಂದಾಳೇನ.
ಪತಿವರ್ತೆ ಮಡಿ ಒಗಿಲಕ ಬಂದಾಳೆನ್ನ.
ಆ ಪತಿವರ್ತೆ ಮಡಿ ಒಗಲಕ್ಕೆ ಬಂದಾಳೇನ.
ಪತಿವರ್ತೆ ಮಡಿ ಒಗಿಲಕ ಬಂದಾಳೇನ.
ದಾರಿ ಹಿಡಿದು ಬರುವಾಗ ಅಡ್ಡಗಟ್ಟಿ ಕೇಳುತ್ತಾರ, ದಾರಿ ಹಿಡಿದು ಬರುವಾಗ ಅಡ್ಡಗಟ್ಟಿ ಕೇಳುತ್ತಾರ, ಜುಲ್ಮೆ ಮಾಡಿ ಅಯ್ಯೋ ಜುಲ್ಮೆ ಮಾಡಿ ಎರಡ ಕೈಗಳಿಡುದಾರೇನ.
ಅಯ್ಯೋ ಜುಲ್ಮೆ ಮಾಡಿ, ಅಯ್ಯೋ ಜುಲ್ಮೆ ಮಾಡಿ ಎರಡ ಕೈಯ ಹಿಡದಾರೇನ.
ಅಯ್ಯೋ ಜುಲ್ಮೆ ಮಾಡಿ, ಅಯ್ಯೋ ಜುಲ್ಮೆ ಮಾಡಿ ಎರಡ ಕೈಗಳಿಡುದಾರೇನ.
ಅಯ್ಯೋ ಜುಲ್ಮೆ ಮಾಡಿ, ಅಯ್ಯೋ ಜುಲ್ಮೆ ಮಾಡಿ ಎರಡ ಕೈಯ ಹಿಡದಾರೇನ.
ಮನದಾಗ ನೆನದಾಳ ಸ್ವಾಮಿ ಶಂಕರನ.
ಮನದಾಗ ನೆನದಾಳ ಸೋಮಶಂಕರನ.
ಆ ಮನದಾಗ ನೆನದಾಳ ಸ್ವಾಮಿ ಶಂಕರನ.
ಮನದಾಗ ನೆನದಾಳ ಸ್ವಾಮಿ ಶಂಕರನ.
ಪತಿವರ್ತೆಣ್ಣಿನ ದಾನೆ ಹಿಡದನ ಕೂನ.
ಪತಿವರ್ತೆಣ್ಣಿನ ಧಾರೆ ಎಡದನ ಕೋನ.
ಆ ಪತಿವರ್ತೆಣ್ಣಿನ ದಾನೆ ಹಿಡದನ ಕೂನ.
ಪತಿವರ್ತೆಣ್ಣಿನ ಧಾರೆ ಹಿಡದನ ಕೋನ.
ಮಾಯಾದ ಚರ್ಮ ಬಂದ ಕಚ್ಚೆತ್ತ ಅವರಿಗೆ, ಮಾಯಾದ ಚರ್ಮ ಬಂದ ಕಚ್ಚೆತ್ತ ಅವರಿಗೆ, ಇಸವೇರೆ ಅಯ್ಯೋ ಇಸವೇರಿ ಸತ್ತಾರೋ ಅವರಿಬ್ಬರ.
ಅಯ್ಯೋ ವಿಷವೇರೆ, ಅಯ್ಯೋ ವಿಷವೇರೆ ಸತ್ತಾರೋ ಅವರಿಬ್ಬರ.
ಅಯ್ಯೋ ಇಸವೇರೆ, ಅಯ್ಯೋ ಇಸವೇರೆ ಸತ್ತಾರೋ ಅವರಿಬ್ಬರ.
ಅಯ್ಯೋ ವಿಷವೇರೆ, ಅಯ್ಯೋ ವಿಷವೇರೆ ಸತ್ತಾರೋ ಅವರಿಬ್ಬರ.
ಓದವರು ಬರಲಿಲ್ಲ ಎಷ್ಟೊತ್ತಿನ್ನ.
ಓದವರು ಬರಲಿಲ್ಲ ಎಷ್ಟೊತ್ತಿನ್ನ.
ಓದವರ ಬರಲಿಲ್ಲ ಎಷ್ಟೊತ್ತಿನ್ನ.
ಓದವರು ಬರಲಿಲ್ಲ ಎಷ್ಟೊತ್ತಿನ್ನ.
ಹೋಗಿ ನೋಡದರೊಳಗೆ ಸತ್ತ ಬಿದ್ದರ ನೆಲಕ, ಹೋಗಿ ನೋಡದರೊಳಗೆ ಸತ್ತ ಬಿದ್ದರ ನೆಲಕ, ಯಾರದ್ರ ಅಯ್ಯೋ ಯಾರದ್ರ ಕೊಲ್ಯಾರೋ ಇವರಿಬ್ಬರನ.
ಅಯ್ಯೋ ಯಾರದರ, ಅಯ್ಯೋ ಯಾರಾದರ ಕೊಲ್ಯಾರ ಇವರಿಬ್ಬರನ.
ಅಯ್ಯೋ ಯಾರದ್ರ, ಅಯ್ಯೋ ಯಾರದ್ರ ಕೊಲ್ಯಾರೋ ಇವರಿಬ್ಬರನ.
ಅಯ್ಯೋ ಯಾರದರ, ಅಯ್ಯೋ ಯಾರದರ ಕೊಲ್ಯಾರ ಇವರಿಬ್ಬರನ.
ಆ ಎಗಿ ಬಂದು ಕೆರಿ ಒಡ್ಡಿಗೆ ಕುಂತಾನೇನ.
ಯೋಗಿಯೊಂದು ಗಿಡಿಯೊಟ್ಟಿಗೆ ಕುಂತ ನಿನ್ನ.
ಆ ಎಗಿ ಬಂದು ಕೆರಿ ಒಡ್ಡಿಗೆ ಕುಂತಾನೇನ.
ಯೋಗಿ ಬಂದು ಗಿಡಿಯೊಟ್ಟಿಗೆ ಕುಂತ ನಿನ್ನ.
ಆ ಆಕಿ ನೋಡಿ ನಮ್ಮಣ್ಣಂದ ಹಿಡದಳ ಕೂನ.
ಆಕೆ ನೋಡಿ ನಮ್ಮಣ್ಣಂದು ಎಡದಳ ಕೋನ.
ಆ ಆಕಿ ನೋಡಿ ನಮ್ಮಣ್ಣಂದ ಹಿಡದಳ ಕೂನ.
ಆಕೆ ನೋಡಿ ನಮ್ಮಣ್ಣಂದು ಎಡದಳ ಕೋನ.
ಅಯ್ಯಯ್ಯ ಏ ಶಿವನೇ ಇವನೇ ಕೊಲ್ಲಿದೆ ನಂದು, ಅಯ್ಯಯ್ಯ ಏ ಶಿವನೇ ಇವನೇ ಕೊಲ್ಲಿದೆ ನಂದು, ಸರ್ಕರ್ಕ ಅಯ್ಯೋ ಸರ್ಕರ್ಕ ಪೀರಾದಿ ಕೊಟ್ಟಾಳೇನ.
ಅಯ್ಯೋ ಸರಕರ್ಕ, ಅಯ್ಯೋ ಸರಕರ್ಕ ಪೇರಾದ ಕೊಟ್ಟಾಳೇನ.
ಅಯ್ಯೋ ಸರ್ಕರ್ಕ, ಅಯ್ಯೋ ಸರ್ಕರ್ಕ ಪೀರಾದಿ ಕೊಟ್ಟಾಳೇನ.
ಅಯ್ಯೋ ಸರಕರ್ಕ, ಅಯ್ಯೋ ಸರಕರ್ಕ ಪೇರಾಬ ಕೊಟ್ಟಾಳೇನ.
ಆಮೀನ ಸೈಬ ಜಮದರ ಬಂಧಾರೇನ.
ಅಮೀನಾರ ಜನಸರ ಬಂಧಾರೇನ.
ಆಮೀನ ಸಯ್ಯಬ ಜಮದರ ಬಂಧಾರೇನ.
ಆಮೀನ ಜಯಸರ ಬಂಧಾರೇನ.
ಆ ಎಣಗೋಳು ಪಂಚನಾಮು ಮಾಡ್ತಾರೇನ.
ಎಣಗಳ ಪಂಚನಾಮ ಮಾಡ್ತಾರೇನ.
ಆ ಎಣಗೋಳು ಪಂಚನಾಮು ಮಾಡ್ತಾರೇನ.
ಎಣಗಳ ಪಂಚನಾಮ ಮಾಡ್ತಾರೇನ.
ಯಾರ ಕೊಲ್ಲಿದಾರ ಅವರ ಹೆಸರ ಎಳ ನೀನು, ಯಾರ ಕೊಲ್ಲಿದಾರ ಅವರ ಹೆಸರ ಎಳ ನೀನು, ಅವರಿಗೆ ಅಯ್ಯೋ ಅವರಿಗೆ ಗಲ್ಚಡವ ಕೊಡುವೆವ ನಾವ.
ಅಯ್ಯೋ ಅವರಿಗೆ, ಅಯ್ಯೋ ಅವರಿಗೆ ಗಲ್ಸೆಡುವ ಕೊಡುವೆವ ನಾವ.
ಅಯ್ಯೋ ಅವರಿಗೆ, ಅಯ್ಯೋ ಅವರಿಗೆ ಗಾಲ್ ಚಡವ ಕೊಡುವೆವ ನಾವ.
ಅಯ್ಯೋ ಅವರಿಗೆ, ಅಯ್ಯೋ ಅವರಿಗೆ ಗಲ್ಸೆಡುವ ಕೊಡುವೆವ ನಾವ.
ಅಯ್ಯೋ ಅಣ್ಣನ ಮ್ಯಾಲ ಏಳನವನ.
ಯೋಗಿ ಅಣ್ಣನ ಮ್ಯಾಲೆ ಏಳೆನವನ.
ಹೇಗೆ ಅಣ್ಣನ ಮ್ಯಾಲ ಹೇಳನವನ.
ಯೋಗಿ ಅಣ್ಣನ ಮ್ಯಾಲೆ ಹೇಳಲ ನೆವ್ನ.
ಪೊಲೀಸವರು ಹಿಡ್ಕಂಡ ಹೋಗುತ್ತಾರೇನ.
ಪೊಲೀಸ್ ಅವರ ಹಿಡಕೊಂಡು ಹೋಗ್ತಾರೇನ.
ಪೊಲೀಸವರು ಹಿಡ್ಕಂಡ ಹೋಗುತ್ತಾರೇನ.
ಪೊಲೀಸ್ ಅವರ ಹಿಡಕೊಂಡ ಹೊಂಟಾರೇನ.
ಸಮ್ಮ ತಂಗಿ ನೀನು ಪಾದಕ್ಕೆ ಬೀಳವೇನು, ಬಿಡಸಮ್ಮ ತಂಗಿ ನೀನು ಪಾದಕ್ಕೆ ಬೀಳವೇನು. ಚಡ್ಗ ಮುರಿದು ಅಯ್ಯೋ ಚಡ್ಗ ಮುರಿದು ಪ್ಯಾಕನೆ ಒದ್ದಾಳೇನ.
ಅಯ್ಯೋ ಷಟ್ಗ ಮುರಿದು, ಅಯ್ಯೋ ಷಟ್ಗ ಮುರಿದು ಪ್ಯಾಕನೆ ಒದ್ದಾಳಿನ್ನ.
ಅಯ್ಯೋ ಚಡ್ಗ ಮುರಿದು, ಅಯ್ಯೋ ಚಡ್ಗ ಮುರಿದು ಪ್ಯಾಕನೆ ಒದ್ದಾಳೇನ.
ಅಯ್ಯೋ ಷಟ್ಗ ಮುರಿದು, ಅಯ್ಯೋ ಷಟ್ಗ ಮುರಿದು ಪ್ಯಾಕನೆ ಒದ್ದಾಳೇನ.
ಮಡದಿನ ಮಾರಿ ನೋಡ್ಲಕ್ಕೆ ಕರಿಸ್ಯಾರೇನ.
ಮರೋದೇನ ಮರೆ ನೋಡಲಕ್ಕೆ ಕರೆಶಾರೇನ.
ಮಡದಿನ ಮಾರಿ ನೋಡ್ಲಕ್ಕೆ ಕರಿಸ್ಯಾರೇನ.
ಮಡದೇನ ಮರೆ ನೋಡಲಕ್ಕೆ ಕರೆಶಾರೇನ.
ಮಡದಿ ಬಂದು ಸರ್ಕರ್ಕ ಸಲಂ ಕೊಟ್ಟು ನಿಂತಾಳ. ಮಡದಿ ಬಂದು ಸರ್ಕರ್ಕ ಸಲಂ ಕೊಟ್ಟು ನಿಂತಾಳ. ಸರ್ಕರ್ಕ ಅಯ್ಯೋ ಸರ್ಕರ್ಕ ಜಾಬಾಬು ಕೊಡ್ತಾಳೇನ.
ಅಯ್ಯೋ ಸರಕರಕ, ಅಯ್ಯೋ ಸರಕರಕ ಜಾಬಾಬ ಕೊಟ್ಟಾಳೇನ.
ಅಯ್ಯೋ ಸರ್ಕರ್ಕ, ಅಯ್ಯೋ ಸರ್ಕರ್ಕ ಜಾಬಾಬು ಕೊಡುತ್ತಾಳೇನ.
ಅಯ್ಯೋ ಸರಕರಕ, ಅಯ್ಯೋ ಸರಕರಕ ಜಾಬಾಬ ಕೊಡ್ತಾಳೇನ.
ಪತಿವರ್ತಿ ಧರ್ಮ ಕೆಡಿಸ್ಲಿಕ್ಕೆ ಬಂದಿದ್ದಾರ.
ಪತಿವರ್ತೆ ಧರ್ಮ ಕೆಲ್ಸಕ್ಕೆ ಬಂದಿದ್ದಾರ.
ಪತಿವರ್ತಿ ಧರ್ಮ ಕೆಡಿಸ್ಲಿಕ್ಕೆ ಬಂದಿದ್ದಾರ.
ಪತಿವರ್ತೆ ಧರ್ಮ ಕೆಲ್ಸಕ್ಕೆ ಬಂದಿದ್ದಾರ.
ಅವು ಕಡದು ಸತ್ತಾರೋ ಇವರಿಬ್ಬರ.
ಹಾವು ಕಡದ ಸತ್ತಾರೋ ಅವರಿಬ್ಬರ.
ಅವು ಕಡದು ಸತ್ತಾರೋ ಅವರಿಬ್ಬರ.
ಹಾವು ಕಡದ ಸತ್ತಾರೋ ಅವರಿಬ್ಬರ.
ಇಷ್ಟು ಹೇಳದರೊಳಗೆ ಕರವತ್ರಿ ಸರ್ಕರ್ಕ, ಇಷ್ಟು ಹೇಳದರೊಳಗೆ ಕರವತ್ರಿ ಸರ್ಕರ್ಕ. ಗಾಲ್ ಚಡವೋ ಅಯ್ಯೋ ಗಾಲ್ ಚಡವೋ ಬಿಡಿಸಾಳ ಗಂಡಂದಿನ್ನ.
ಅಯ್ಯೋ ಗಾಲ್ ಸೆಡವ, ಅಯ್ಯೋ ಗಾಲ್ ಸೆಡವ ಬಿಡಶಾಳ್ರೆ ಗಂಡಂದಿನ್ನ.
ಅಯ್ಯೋ ಗಾಲ್ ಚಡವೋ, ಅಯ್ಯೋ ಗಾಲ್ ಚಡವೋ ಬಿಡಿಸಾಳ್ರಿ ಗಂಡಂದಿನ್ನ.
ಅಯ್ಯೋ ಗಾಲ್ ಸೆಡವ, ಅಯ್ಯೋ ಗಾಲ್ ಸೆಡವ ಬಿಡಶಾಳ್ರೆ ಗಂಡಂದಿನ್ನ.
ತಾಯಿ ಮಗಳಿಗೆ ಕುಂಡಿ ಕುಂಡಿ ಬಡಿತಾರೇನ.
ತಾಯಿ ಮಗಳಿಗೆ ಕೊಂಡೆ ಕೊಂಡೆ ಬಡಿತಾರೆನ್ನ.
ತಾಯಿ ಮಗಳಿಗೆ ಕುಂಡಿ ಕುಂಡಿ ಬಡಿತಾರೇನ.
ತಾಯಿ ಮಗಳಿಗೆ ಕುಂಡಿ ಕುಂಡಿ ಬಡಿತಾರೆನ್ನ.
ಸುಳ್ಳ ಹೇಳಿ ಹಳ್ಳಕ್ ಹೋಗಿ ಬಿದ್ದಂಗೇನ.
ಸುಳ್ಳ ಹೇಳಿ ಹಳ್ಳಕ್ಕೋಗಿ ಬೆದ್ದಂಗೆನ್ನ.
ಸುಳ್ಳ ಹೇಳಿ ಹಳ್ಳಕ್ ಹೋಗಿ ಬಿದ್ದಂಗೇನ.
ಸುಳ್ಳ ಎಳೆ ಹಳ್ಳಕ್ಕೋಗಿ ಬಿದ್ದಂಗೆನ್ನ.
ಅತ್ತಿನಾದಿನ ತಪ್ಪಂದ ಮನುಷ್ಯಂದ ಬೇಡಾಳ, ಅತ್ತಿನಾದಿನ ತೆಪ್ಪಂದ ಮನುಷ್ಯಂದ ಬೇಡಾಳ. ಅವರಿಬ್ಬರ್ ಅಯ್ಯೋ ಅವರಿಬ್ಬರ್ ಬಿಡಿಸ್ಯಾಳ್ರಿ ಪತಿವರ್ತಿನ್ನ.
ಅಯ್ಯೋ ಅವರಿಬ್ಬರ್, ಅಯ್ಯೋ ಅವರಿಬ್ಬರ್ ಬಿಡಿಸ್ಯಾಳ್ರಿ ಪತಿವರ್ತಿನ್ನ.
ಅಯ್ಯೋ ಅವರಿಬ್ಬರ್, ಅಯ್ಯೋ ಅವರಿಬ್ಬರ್ ಬಿಡಿಸ್ಯಾಳ್ರಿ ಪತಿವರ್ತಿನ್ನ.
ಅಯ್ಯೋ ಅವರಿಬ್ಬರ್, ಅಯ್ಯೋ ಅವರಿಬ್ಬರ್ ಬಿಡಿಸ್ಯಾಳ್ರಿ ಪತಿವರ್ತಿನ್ನ.
ಆ ಬರಿಬೇಕು ಅಂದಾರೋ ಕತಿಯೋ ಇನ್ನ.
ಬರಿಬೇಕು ಅಂದಾರೋ ಕತೆಯೋ ಇನ್ನ.
ಆ ಬರಿಬೇಕು ಅಂದಾರೋ ಕತಿಯೋ ಇನ್ನ.
ಬರಿಬೇಕು ಅಂದಾರೋ ಕತೆಯೋ ಇನ್ನ.
ಆ ಬೇಸ ತಿಳಿ ಸಾರಿ ಕತಿಯೋ ಇನ್ನ.
ಬೇಸ ತೇಳ ಸಾರೆ ಕತೆಯೋ ಇನ್ನ.
ಆ ಬೇಸ ತಿಳ ಸಾರಿ ಕತಿಯೋ ಇನ್ನ.
ಬೇಸ ತೇಳ ಸಾರೆ ಕತೆಯೋ ಇನ್ನ.
ಆ ಇದರಲ್ಲಿ ಏನಾದ್ರ ತಪ್ಪು ತಗಲ ಇದ್ದಾರ, ಇದರಲ್ಲಿ ಏನಾದ್ರ ತಪ್ಪು ತಗಲ ಇದ್ದಾರ, ತಿದ್ದೆ ನೀವು, ಅಯ್ಯೋ ತಿದ್ದೆ ನೀವು ಎಳಬೇಕ್ರಿ ಬಲ್ಲವಾರ.
ಅಯ್ಯೋ ತಿದ್ದೆ ನೀವು, ಅಯ್ಯೋ ತಿದ್ದೆ ನೀವು ಹೇಳಬೇಕ್ರಿ ಬಲ್ಲವರ.
ಅಯ್ಯೋ ತಿದ್ದೆ ನೀವು, ಅಯ್ಯೋ ತಿದ್ದೆ ನೀವು ಎಳಬೇಕ್ರಿ ಬಲ್ಲವಾರ.
ಅಯ್ಯೋ ತಿದ್ದೆ ನೀವು, ಅಯ್ಯೋ ತಿದ್ದೆ ನೀವು ಹೇಳಬೇಕ್ರಿ ಬಲ್ಲವರ.
ಆ ಸೋಮನ ಮರಡೆ ನಂಬದು ರೌರ ತೋನ.
ಸೋಮನ ಮರಡೆ ಹಂಬೋದರವರ ತೋನ.
ಆ ಸೋಮನ ಮರಡೆ ನಂಬದ ರೌರ ತೋನ.
ಸೋಮನ ಮರಡೆ ಅಂಬೋದರವರ ತೋನ.
ಆ ಸುತ್ತಲಳ್ಳಿಗೆ ವಾಯನ್ನಾದಿತ್ಯನ.
ಸುತ್ತ ಹಳ್ಳಿಗೆ ವಾಹೇನಾದಿತ್ಯನ್ನ.
ಆ ಸುತ್ತಲಳ್ಳಿಗೆ ವಾಯನ್ನಾದಿತ್ಯನ.
ಸುತ್ತ ಹಳ್ಳಿಗೆ ವಾಹೇನಾದಿತ್ಯನ್ನ.
ಸ್ವಾಮಿ ಊಸೆನ ಸೈಬರ್ ಅಂತ ಕರ್ಣ ನಮ್ಮ ಮ್ಯಾಲ, ಸ್ವಾಮಿ ಊಸೆನ ಸೈಬರ್ ಅಂತ ಕರ್ಣ ನಮ್ಮ ಮ್ಯಾಲ. ಅವರು ಧ್ಯಾನ, ಅಯ್ಯೋ ಅವರು ಧ್ಯಾನ ಮಾಡ್ತೀವ್ರಿ ನಿತ್ಯೋ ದಿನ.
ಅಯ್ಯೋ ಅವರ ಧ್ಯಾನ, ಅಯ್ಯೋ ಅವರ ಧ್ಯಾನ ಮಾಡ್ತೀವ್ರಿ ನಿತ್ಯ ದಿನ.
ಅಯ್ಯೋ ಅವರ ಧ್ಯಾನ, ಅಯ್ಯೋ ಅವರ ಧ್ಯಾನ ಮಾಡ್ತೀವ್ರಿ ನಿತ್ಯೋ ದಿನ.
ಅಯ್ಯೋ ಅವರ ಧ್ಯಾನ, ಅಯ್ಯೋ ಅವರ ಧ್ಯಾನ ಮಾಡ್ತೀವ್ರಿ ನಿತ್ಯ ದಿನ.
ಬಮಲೇ ರಾಯ್ಬೋ.